ಮೊನ್ನೆ ಉತ್ತರಾಧಿ ಮಠದಲ್ಲಿ, ಭದ್ರಾವತಿಯಲ್ಲಿ ಉತ್ತರಾಧಿ ಮಠದಲ್ಲಿ ಒಂದು ಸುಧಾಮಂಗಳ ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ನಮ್ಮ ಪೂರ್ವಾಶ್ರಮದ ಮಗನೂ ಇದ್ದಾನೆ, ಪರೀಕ್ಷೆ ಕೊಡೋದರಲ್ಲಿ ಇದ್ದಾನೆ. ಆದರೆ ಅಲ್ಲಿ ಸತ್ಯಾತ್ಮ ತೀರ್ಥರು ಏನು ಮಾಡಿಬಿಟ್ರು ಅಂದರೆ, ಇವರ ಪೂರ್ವಾಶ್ರಮದ ತಂದೆಗಳು ತ್ರಿವಿಕ್ರಮ ತೀರ್ಥರು ಅಂತ ಅಂದ್ಬಿಟ್ರು ನಮಗೆ. ಇದು ಮೊದಲನೇದಾಗಿ ಕೋರ್ಟಲ್ಲಿ ಕೇಸಿದೆ, ಪೆಂಡಿಂಗ್ ಇದೆ. ಆ ತಂಬೆಹಳ್ಳಿಯವರು ನಮ್ಮನ್ನು ಇವರು ತ್ರಿವಿಕ್ರಮ ತೀರ್ಥರು, ಇವರು ಮುರಳೀಧರಾಚಾರ್ಯರು, ಇವರು ವಿದ್ಯಾಸಿಂಧು ಮಾಧವ ತೀರ್ಥರು ಅಲ್ಲ ಅಂತೇಳಿ ಅಪ್ಲಿಕೇಶನ್ ಹಾಕಿದ್ರು. ಕೋರ್ಟು ಅವರ ಅಪ್ಲಿಕೇಶನ್ ಡಿಸ್ಮಿಸ್ ಮಾಡ್ತು ತಂಬಿಹಳ್ಳಿಯವ್ರದ್ದು. ನಾವು ವಿದ್ಯಾಸಿಂಧು ಮಾಧವ ತೀರ್ಥರು ಅಂಥೇಳಿ ಪ್ಯಾನ್ ಕಾರ್ಡಲ್ಲಿದೆ ಮತ್ತು ಆಧಾರ್ ಕಾರ್ಡಲ್ಲಿದೆ. ಈ ಕಾರಣದಿಂದ ಕೋರ್ಟು ಕೂಡ ನಮಗೆ ವಿದ್ಯಾಸಿಂಧು ಮಾಧವ ತೀರ್ಥರು ಅಂತ ಅಂಗೀಕಾರ ಮಾಡಿದೆ. ಹೀಗಿದ್ದಾಗ ಇದು ಗೊಂದಲ. ಈಗ ಸತ್ಯಾತ್ಮ ತೀರ್ಥರು ಏನು ಮಾಡಿದ್ರು, ತ್ರಿವಿಕ್ರಮ ತೀರ್ಥರು ಅಂದ್ಬಿಟ್ರು. ಅಲ್ಲಿ ಸರ್ವಾಧಿಕಾರಿಗಳು ಸತ್ಯಧ್ಯಾನಾಚಾರ್ಯ ಕಟ್ಟಿ ಅಂತ ಅವರು ಕೂಡ ತ್ರಿವಿಕ್ರಮ ತೀರ್ಥರು ಅಂದ್ಬಿಟ್ರು. ಇವಾಗ ಏನಾಯಿತು, ಗೊಂದಲ ಉಂಟಾಗ್ಬಿಡುತ್ತೆ. ಇವಾಗ ವಿದ್ಯಾಸಿಂಧು ಮಾಧವ ತೀರ್ಥರು ಅನ್ನೋದು ಲೀಗಲ್ ಆಗಿ ನಡೀತಾ ಇದೆ, ಕೋರ್ಟಲ್ಲಿದೆ, ಪೆಂಡಿಂಗಲ್ಲಿದೆ, ನಡೀತಾ ಇದೆ. ಈ ಸಂದರ್ಭವನ್ನು ಸರಿಯಾಗಿ ಅವರು ತಿಳಿಕೊಳ್ದೆ ತಂಬೆಹಳ್ಳಿಯವರ ಜೊತೆಗೆ ಮಿಂಗಲ್ ಆಗಿರ್ತಾರೆ ಅಂತ ನನ್ನ ಭಾವನೆ.
ಓಕೆ, ಅಂದ್ರೆ ವಿದ್ಯಾಸಿಂಧು ಮಾಧವ ತೀರ್ಥ ಅನ್ನುವಂತ ತಮ್ಮ ಪೀಠದ ಹೆಸರೇನಿದೆ ಅದನ್ನ ಬಳಸಬಾರ್ದು, ಇಂಟೆನ್ಷನಲಿ ಬಳಸಬಾರ್ದು ಅಂತ ಬಳಸಿಲ್ಲ ಅಂತ ಆರೋಪನ ತಮ್ಮದು ಏನು?
ಹೌದು, ಏನು ಅಂದರೆ ಈ ತಂಬಿಹಳ್ಳಿಯವರ ಕಡೆಯಿಂದ ಅವರಿಗೆ ಫೋರ್ಸ್ ಹೋಗಿ ಅವರು ವಿದ್ಯಾಸಿಂಧು ಮಾಧವ ತೀರ್ಥರು ಅಂತ ಹೇಳಬಾರ್ದು, ಬೇಕಾದ್ರೆ ತ್ರಿವಿಕ್ರಮ ತೀರ್ಥರು ಅಂತ ಹೇಳ್ಕೊಳ್ರಿ ಅಂತಂದು ಅವ್ರಿಗೆ ಹೇಳಿರಬಹುದು, ಗೊತ್ತಿಲ್ಲ ನಮಗೆ, ಹೇಳಿರಬಹುದು. ಆದರೆ ತ್ರಿವಿಕ್ರಮ ತೀರ್ಥರು ಅಂತ ಹೇಳೋದಕ್ಕೆ ಸತ್ಯಾತ್ಮ ತೀರ್ಥರು ದೊಡ್ಡ ವಿದ್ವಾಂಸರಿದ್ದಾರೆ, ಪೀಠಾಧಿಪತಿಗಳಿದ್ದಾರೆ, ಜ್ಞಾನಿಗಳಿದ್ದಾರೆ, ಅವ್ರು ತಿಳ್ಕೋಬೇಕಾಗಿತ್ತು ಅದನ್ನು. ಈ ಮಠ ಮಠದ ವಿಷಯ ಈಗ ಅವರವರ ಮಠದಲ್ಲಿ ಬೇಕಾದಷ್ಟು ಕೇಸುಗಳಿರುತ್ತೆ, ಅದರಲ್ಲಿ ನಾವು ಇನ್ವಾಲ್ವ್ ಆಗ್ತೀವಾ, ಅದರಲ್ಲಿ ಏನಾದ್ರು ಮಾತಾಡ್ತೀವಾ? ಇಲ್ವಲ್ಲ. ಅಂದಮೇಲೆ ಇದು ಮಠಕ್ಕೂ ವಿದ್ಯಾಸಿಂಧು ಮಾಧವ ತೀರ್ಥರಿಗೂ ಇರುವಂಥ ಏನು ಕಾಂಟ್ರವರ್ಸಿ ಇದೆ, ಇದು ಲೀಗಲಲ್ಲಿದೆ, ಲೀಗಲಾಗಿ ಹೋಗ್ತಾ ಇದೆ ಅನ್ನೋ ಕಾಲಕ್ಕೆ ಕಾಂಟ್ರವರ್ಷಿಯಲ್ ಹೇಳಿಕೆ ಆಗ್ಲಿಲ್ವಾ ಅದು? ಈಗ ತ್ರಿವಿಕ್ರಮ ತೀರ್ಥರು ಅನ್ನೋ ಶಬ್ದವನ್ನು ಸತ್ಯಾತ್ಮ ತೀರ್ಥರು ಆಡಿದ್ರು, ಸತ್ಯಧ್ಯಾನಾಚಾರ್ಯ ಕಟ್ಟಿ ಆಡ್ಬಿಟ್ರು. ಈಗ ಏನಾಗುತ್ತೆ, ಅಲ್ಲಿ ಸಾವಿರಾರು ಜನ ಸೇರಿದ್ದಾರೆ ಭಕ್ತರು, ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನ ಅದನ್ನು ನೋಡ್ತಾರೆ. ಅಂದರೆ ಸತ್ಯಾತ್ಮ ತೀರ್ಥರೇ ಇವರನ್ನು ತ್ರಿವಿಕ್ರಮ ತೀರ್ಥರು ಅಂತ ಹೇಳಿಬಿಟ್ಟಿದ್ದಾರೆ ಅಂದಮೇಲೆ ಇವರು ತ್ರಿವಿಕ್ರಮ ತೀರ್ಥರು ವಿದ್ಯಾಸಿಂಧು ಮಾಧವ ತೀರ್ಥರು ಅಲ್ಲ ಅನ್ನೋ ಕನ್ಫ್ಯೂಷನ್ ಭಕ್ತರಲ್ಲಿ ಹುಟ್ಟುತ್ತಾ ಇಲ್ಲ? ಏನೇ ಆಗಲಿ, ನಾವು ಈ ಮೂಲಕ ತಿಳಿಸೋದಿಷ್ಟೇ, ಸತ್ಯಾತ್ಮ ತೀರ್ಥರು ದೊಡ್ಡ ಜ್ಞಾನಿಗಳು, ವಿದ್ವಾಂಸರಾಗಿದ್ದಾರೆ, ಪೀಠಾಧಿಪತಿಗಳಾಗಿದ್ದಾರೆ, ತಿಳುವಳಿಕೆ ಇರೋರಾಗಿದ್ದಾರೆ. ಆದರೆ ಈ ಗೊಂದಲಮಯವಾದಂತಹ ತ್ರಿವಿಕ್ರಮ ತೀರ್ಥ ಎಂಬ ಶಬ್ದವನ್ನು ಅವರು ಆಡಿರೋದ್ರಿಂದ ಏನಾಗುತ್ತೆ ಅಂದರೆ, ನಾಳೆ ನಮಗೆ ಕೋರ್ಟ್ ಕೇಸಲ್ಲೂ ಪ್ರತಿಬಂಧಕ ಆಗುತ್ತೆ, ಸಮಾಜಕ್ಕೂ ಕೂಡ ನಾವು ವಿದ್ಯಾಸಿಂಧು ಮಾಧವ ತೀರ್ಥರು ಅಂತ ನಾವು ಹೇಳ್ಕೊಳ್ಳೋದು, ಅವರು ತ್ರಿವಿಕ್ರಮ ತೀರ್ಥರು ಅಂತ ಅವರು ಅನೌನ್ಸ್ ಮಾಡೋದು, ಇದೇನಿದು ಗೊಂದಲ?
ಜನಗಳಿಗೆ ಏನಾಗುತ್ತೆ ಆವಾಗ? ಅಲ್ಲಿ ಅವರಿಗೆ ಭಕ್ತರು ಜಾಸ್ತಿ, ಜನಗಳು ಜಾಸ್ತಿ. ಅವಾಗ ಏನಾಗುತ್ತೆ, ನಮ್ಮ ಸ್ವಾಮಿಗಳೇ ಹೇಳಿದ್ದಾರೆ, ಆದ್ದರಿಂದ ಇವರು ತ್ರಿವಿಕ್ರಮ ತೀರ್ಥರು, ಇವರು ವಿದ್ಯಾಸಿಂಧು ಮಾಧವ ತೀರ್ಥರು ಅಂತ ಕನ್ಫರ್ಮ್ ಮಾಡ್ಕೋತಾರೆ ಅವಾಗ. ಆದರೆ ಕೋರ್ಟಲ್ಲಿ ನಡೀತಾ ಇರೋದು ಲೀಗಲ್ ಪ್ರೋಸೆಸ್ ಬಗ್ಗೆ ಅವ್ರಿಗೇನು ಗೊತ್ತೇ ಇಲ್ಲ. ಅಥವಾ ತಂಬಿಹಳ್ಳಿಯವರೇ ಅವರಿಗೆ ಡಿಸ್ಟರ್ಬ್ ಮಾಡಿ ನೀವು ಅವ್ರನ್ನ ವಿದ್ಯಾಸಿಂಧು ಮಾಧವ ತೀರ್ಥರು ಅನ್ನೋ ಶಬ್ದ ಆಡಬೇಡಿ, ಬೇಕಾದ್ರೆ ತ್ರಿವಿಕ್ರಮ ತೀರ್ಥರು ಅಂತ ಹೇಳ್ರಿ ಅಂತ ಹೇಳಿರಬಹುದು, ಗೊತ್ತಿಲ್ಲ ನಮಗೆ. ಆದರೆ ಇವರು ಯಾಕೆ ಈ ಹೆಸರನ್ನು ಹೇಳಿದರು, ಗೊಂದಲ ಸೃಷ್ಟಿ ಮಾಡಿದ್ರು, ಆ ವಿಷಯದಲ್ಲಿ ಮಾತ್ರ ಸತ್ಯಾತ್ಮ ತೀರ್ಥರ ವಿಷಯದಲ್ಲಿ ನಮಗೆ ಅಸಮಾಧಾನ ಖಂಡಿತ ಇದೆ.
ಈ ಬಗ್ಗೆ ತಮ್ಮ ಮುಂದಿನ ನಡೆ ಏನು, ಏನ್ ಮಾಡ್ಬೇಕು ಅಂತಿದ್ದೀರಾ?
ಮುಂದಿನ ನಡೆ ಏನಿಲ್ಲ, ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಡೀತಾ ಇದೆ, ಅದು ಪೆಂಡಿಂಗಲ್ಲಿದೆ. ಅಂದಮೇಲೆ ವಿದ್ಯಾಸಿಂಧು ಮಾಧವ ತೀರ್ಥರು ಹೌದೋ ಅಲ್ಲೋ ಅಂತ ಕೋರ್ಟ್ ತೀರ್ಮಾನ ಮಾಡಬೇಕು.
ಇವರು ಬಳಸ್ತಾರೆ.
ಅಂದಮೇಲೆ ಕೋರ್ಟೇ ತೀರ್ಮಾನ ಮಾಡೋಕ್ಕಿಂತ ಮುಂಚೆ ಇವರು ವೈಯಕ್ತಿಕವಾಗಿ ತ್ರಿವಿಕ್ರಮ ತೀರ್ಥರು ಅಂತ ಆ ರೀತಿ ಸಾವಿರಾರು ಜನರ ಎದುರಿಗೆ ಹೇಳಿದಾಗ ಏನಾಗುತ್ತೆ ಗೊಂದಲ? ಈಗ ಅದು ಪ್ರಮಾಣ ಆಗುತ್ತೆ. ಇವರು ತಂಬಿಹಳ್ಳಿಯವರು ಅದನ್ನು ಕ್ಯಾಶ್ ಮಾಡ್ಕೋತಾರೆ. ಸತ್ಯಾತ್ಮ ತೀರ್ಥರು ಅವರು ದೊಡ್ಡವರು, ಅವರು ಅದನ್ನು ಹೇಳಿದ್ದಾರೆ, ಇದನ್ನು ನೋಡ್ರಿ ಅವರು ಹೇಳಿದ್ದಾರೆ ಅಂತ ಹೇಳಿದಾಗ ಏನಾಗುತ್ತೆ, ಸತ್ಯಾತ್ಮ ತೀರ್ಥರು ದೊಡ್ಡವರಿದ್ದಾರೆ, ಅವ್ರ ಮಠ ದೊಡ್ಡದಿದೆ, ಅವ್ರ ಮಾತಿಗೆ ತೂಕ ಇದೆ. ಅಂದರೆ ಒಬ್ಬ ತೂಕ ಇರುವ ವ್ಯಕ್ತಿಯ ಬಾಯಲ್ಲಿ ಇವರ ಹೆಸರು ತ್ರಿವಿಕ್ರಮ ತೀರ್ಥರು ಅಂತ ಬಂದಿದೆ ಅಂದ ಮೇಲೆ ಇವರು ಸುಮ್ಮನೆ ಇದ್ದಾರೆ ಅಂದರೆ ನಾವು ಇವಾಗ ನಮ್ಮ ಹೇಳಿಕೆ ನಾವು ಕೊಡದೆ ಹೋದರೆ, ಕ್ಲಾರಿಫಿಕೇಶನ್ ಕೊಡದೆ ಹೋದರೆ ನಾನು ಒಪ್ಕೊಂಡಿದ್ದೀನಿ ಅಂತ ಆಗುತ್ತೆ. ಸ್ಟಿಲ್ ನಾವು ತಂಬಿಹಳ್ಳಿ ಮಾಧವತೀರ್ಥ ಮಠದ ಪೀಠಾಧಿಪತಿಗಳೇ, ವಿದ್ಯಾಸಿಂಧು ಮಾಧವ ತೀರ್ಥರೇ, ತ್ರಿವಿಕ್ರಮ ತೀರ್ಥ ಅಲ್ಲ.
ಎಸ್ ವೀಕ್ಷಕರೇ, ಇದಿಷ್ಟು ಶ್ರೀ ವಿದ್ಯಾಸಿಂಧು ಮಾಧವ ತೀರ್ಥ ಸ್ವಾಮೀಜಿಗಳ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೇಗೋಡ್, REBEL TV, Bengaluru.